ನಮಸ್ಕಾರ ವೀಕ್ಷಕರೇ, ಸ್ವರ್ಣ ಗೌರಿ ವ್ರತವನ್ನು ಯಾವ ದಿನ ಆಚರಿಸಲಾಗುತ್ತದೆ ಮತ್ತು ತದಿಗೆ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಹಾಗೆ ಗೌರಿ ಪೂಜೆ ಮಾಡಲು ಶುಭ ಮುಹೂರ್ತಗಳು ಯಾವುದು, ಶುಭ ಸಮಯದಲ್ಲಿ ಯಾವುದು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಡಿ. ಹಾಗೆ ಈ ಸ್ವರ್ಣ ಗೌರಿ ವ್ರತ ಅಥವಾ ಗೌರಿ ಹಬ್ಬವು ಭಾದ್ರಪದ ಮಾಸದ ಮೂರನೇ ದಿನದಂದು ಬರುತ್ತದೆ. ಅಂದರೆ ತದಿಗೆ ದಿನದಂದು ಈ ಗೌರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಮೊದಲಿಗೆ ಗೌರಿ ಹಬ್ಬ ಯಾವ ದಿನ ಬಂದಿದೆ ಎಂದು ತಿಳಿಯೋಣ, ನಂತರ ಪೂಜಾ ಮುಹೂರ್ತವನ್ನು ತಿಳಿಸ್ತೀನಿ. ಸ್ನೇಹಿತರೆ, ಗೌರಿ ಹಬ್ಬ ಅಥವಾ ಸ್ವರ್ಣ ಗೌರಿ ವ್ರತವು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಬಂದಿದೆ. ಮಂಗಳವಾರ ಬಂದಿರೋದ್ರಿಂದ ಗೌರಿ ಹಬ್ಬವು ಬಹಳ ವಿಶೇಷವಾಗಿರುತ್ತೆ. ಕಾರಣ ಗೌರಿ ವ್ರತವು ತುಂಬ ವಿಶೇಷವಾಗಿರೋದ್ರಿಂದ, ಏಕೆಂದರೆ ಗೌರಿ ವ್ರತ ಅಥವಾ ಗೌರಿ ಪೂಜೆಯನ್ನು ವಿಶೇಷವಾಗಿ ಮಂಗಳವಾರ ದಿನದಂದು ಆಚರಣೆ ಮಾಡ್ತಾರೆ. ಗೌರಿಯನ್ನು ಪೂಜಿಸುವ ವಾರ ಮಂಗಳವಾರ ಆಗಿರೋದ್ರಿಂದ ಈ ಬಾರಿ ಬಹಳ ವಿಶೇಷವಾಗಿ ಗೌರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಗೌರಿ ಹಬ್ಬವನ್ನು ವಿವಾಹಿತ ಅಥವಾ ಅವಿವಾಹಿತ ಮಹಿಳೆಯರು ಕೂಡ ಇಬ್ಬರು ಕೂಡ ಸಹ ಆಚರಣೆ ಮಾಡ್ತಾರೆ. ಗೌರಿ ಹಬ್ಬದ ದಿನದಂದು ಕೆಲವು ಸಮುದಾಯಗಳು ಪಾರ್ವತಿ ದೇವಿಯನ್ನು ಚಿನ್ನದ ಮೂರ್ತಿಯನ್ನು ಪೂಜೆ ಮಾಡ್ತಾರೆ. ಹಾಗೆಯೇ ಈ ದಿನದ ಆಶೀರ್ವದಿಸಲು ಆ ದಿನ ತಾಯಿ ಬರ್ತಾರೆ ಅಂತ ಎಲ್ಲರೂ ನಂಬಲಾಗಿದೆ. ಗೌರಿ ಹಬ್ಬದ ಮರುದಿನ ಗಣೇಶನ ಹಬ್ಬವಿರುತ್ತದೆ. ಗಣೇಶನ ಮರುದಿನ ಗೌರಿಯನ್ನು ಶಿವನ ವಾಸಸ್ಥಾನ ಕೈಲಾಸಕ್ಕೆ ಕರೆದೊಯ್ಯಲು ಬರುತ್ತಾರೆ ಎಂಬ ನಂಬಿಕೆ ಇದೆ. ವಿವಾಹಿತ ಮಹಿಳೆಯರು ಸಂತೋಷ ಮತ್ತು ಶಾಂತಿಯುತ ಜೀವನಕ್ಕಾಗಿ ಗೌರಿ ವ್ರತವನ್ನು ಮಾಡುತ್ತಾರೆ. ಹಾಗೆ ಅವಿವಾಹಿತ ಮಹಿಳೆಯರು ಒಳ್ಳೆಯ ಗಂಡನನ್ನು ಪಡೆಯಲು ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಅಂದರೆ ಅರಿಶಿಣದಿಂದ ತಯಾರಿಸಿ ಗೌರಿ ಮೂರ್ತಿಯನ್ನು ಪೂಜೆ ಮಾಡ್ತಾರೆ ಕೆಲವು ಕೆಲವು ಸಮುದಾಯದವರು. ಮಣ್ಣಿನಿಂದ ಮಾಡಿದ ಗೌರಿ ದೇವಿಯ ಮೂರ್ತಿಯನ್ನು ಕೂಡ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಾರೆ. ಸ್ನೇಹಿತರೆ, ಆಗಸ್ಟ್ ಇಪ್ಪತ್ತಾರು ಮಂಗಳವಾರದಂದು ಗೌರಿ ಹಬ್ಬ ಬಂದಿದೆ. ತುಂಬ ವಿಶೇಷವಾಗಿರುತ್ತದೆ. ಏಕೆಂದರೆ ಮಂಗಳವಾರ ಬಂದಿರೋದ್ರಿಂದ ಮಂಗಳ ವ್ರತವನ್ನು, ಮಂಗಳ ಗೌರಿ ವ್ರತವನ್ನು ಕೂಡ ಮಂಗಳವಾರ ಆಚರಿಸೋದರಿಂದ ಶ್ರಾವಣ ಮಾಸದಲ್ಲಿ ಕೆಲವರು ಮಂಗಳ ಗೌರಿ ವ್ರತವನ್ನು ಕೂಡ ಆಚರಣೆ ಮಾಡ್ತಾರೆ. ಆದ್ದರಿಂದ ಮಂಗಳವಾರ ಗೌರಿ ಹಬ್ಬ ಬಂದಿರೋದ್ರಿಂದ ತುಂಬ ವಿಶೇಷವಾಗಿರುತ್ತದೆ. ಈ ಗೌರಿ ಹಬ್ಬವನ್ನು ಭಾದ್ರಪದ ಮಾಸ ಶುಕ್ಲ ಪಕ್ಷದ ಮೂರನೇ ದಿನದಂದು ಆಚರಿಸಲಾಗುತ್ತದೆ. ತದಿಗೆ ತಿಥಿಯನ್ನು ಈ ಹಬ್ಬವನ್ನು ತದಿಗೆ ತಿಥಿಯಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಹಾಗಾದರೆ ತದಿಗೆ ತಿಥಿ ಯಾವಾಗ ಪ್ರಾರಂಭ, ಯಾವಾಗ ಅಂತ್ಯ ತಿಳಿಯೋಣ. ತದಿಗೆ ತಿಥಿ ಪ್ರಾರಂಭ ಆಗಸ್ಟ್ ಇಪ್ಪತ್ತೈದನೇ ಸೋಮವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ. ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಐವತ್ನಾಲ್ಕು ನಿಮಿಷಕ್ಕೆ. ಒಟ್ಟಾರೆಯಾಗಿ ಸೂರ್ಯೋದಯದ ಗಣನೆಗೆ ತೆಗೆದುಕೊಂಡರೆ ತದಿಗೆ ಪ್ರಕಾರ ಆಗಸ್ಟ್ ಇಪ್ಪತ್ತಾರನೇ ಮಂಗಳವಾರ ಆಚರಿಸಲಾಗುತ್ತದೆ ಸ್ವರ್ಣಗೌರಿ ವ್ರತ ಅಥವಾ ಸ್ವರ್ಣಗೌರಿ ಪೂಜೆಯನ್ನು. ಪೂಜಾ ಸಮಯವನ್ನು ತಿಳಿಯೋಣ. ಆದಷ್ಟು ಗೌರಿ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಸಮಯ ಮೂರು ಮೂವತ್ತರಿಂದ ಮೂರು ಐವತ್ತು ನಿಮಿಷದವರೆಗೂ ಇರುತ್ತದೆ. ಆ ಸಮಯದಲ್ಲಿ ಮಾಡಲು ಪ್ರಯತ್ನಿಸಿ. ಆಗದೇ ಇದ್ದರೆ ಇನ್ನೊಂದು ಶುಭ ಮುಹೂರ್ತ ಮಂಗಳವಾರ ಬೆಳಗ್ಗೆ ಆರು ಗಂಟೆ ಎಂಟು ನಿಮಿಷದಿಂದ ಎಂಟು ಮೂವತ್ತೇಳು ನಿಮಿಷದ ಸಮಯವಿರುತ್ತದೆ. ಆದಷ್ಟು ಆ ಸಮಯದಲ್ಲಿ ಪೂಜೆ ಮಾಡಲು ಪ್ರಯತ್ನ ಮಾಡಿ ಸ್ನೇಹಿತರೆ. ಈ ಎರಡು ಮುಹೂರ್ತಗಳಲ್ಲಿ ನೀವು ಪೂಜೆ ಮಾಡಿದರೆ ಸಕಲ ಅಭಿಷ್ಟಗಳನ್ನು ತಾಯಿ ಈಡೇರಿಸ್ತಾಳೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಮುಂಚಿತವಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.